ನಮಸ್ಕಾರ. ಕನ್ನಡದ ಬಗ್ಗೆ ಎಲ್ಲೇ ಅಪಸ್ವರ ಇದ್ದರೂ, ಕನ್ನಡಕ್ಕೆ ಸ್ವಲ್ಪವನಾದರೂ ಅಪಚಾರವಾದರೂ ಸಹ ಅಲ್ಲಿ ದನಿ ಎತ್ತಿ ಮಾತನಾಡ್ತಕ್ಕಂತಹ ಕೆಲವೇ ಉತ್ತಮ ವಾಗ್ಮಿಗಳಲ್ಲಿ ಅನಾ ಕೃಷ್ಣರಾಯರು ಒಬ್ಬರು. ಅನಾಕೃ ಎಂದೇ ಪ್ರಸಿದ್ಧರಾಗಿದ್ದ ಅನಾ ಕೃಷ್ಣರಾಯರು ಕಾದಂಬರಿ ಸಾರ್ವಭೌಮ ಅಂತಕ್ಕಂತಹ ಹೆಸರನ್ನು ಗಳಿಸಿರ್ತಕ್ಕಂಥವರು. ಅವರ ಅದ್ಭುತವಾಗಿರ್ತಕ್ಕಂಥ ವಾಗ್ಝರಿಯಿಂದ ಎಂಥವರ ಮನಸ್ಸಿನಲ್ಲಾದರೂ ಕನ್ನಡದ ಬಗ್ಗೆ ಅಭಿಮಾನ ಉಕ್ಕಿಸುವ ಮಾತುಗಳನ್ನು ಆಡುವುದರಲ್ಲಿ ಅವರು ಸಿದ್ಧಹಸ್ತರಾಗಿರ್ತಕ್ಕಂಥವರು. ಮತ್ತು ಎಲ್ಲಾದರೂ ಕನ್ನಡದ ಬಗ್ಗೆ ಸ್ವಲ್ಪನಾದರೂ ಅವಮಾನವಾಗ್ತಕ್ಕಂಥ ಒಂದು ಸಂದರ್ಭ ಇದ್ದರೆ ಅದನ್ನು ದನಿ ಎತ್ತಿ ಎಲ್ಲರಲ್ಲಿ ಅದನ್ನು ಹೇಳಿಕೊಳ್ಳುವಂತಹ ಒಂದು ಛಾತಿ ಇರ್ತಕ್ಕಂತಹ ಒಂದು ಅದ್ಭುತ ವ್ಯಕ್ತಿತ್ವ ಅನಕೃ ಅವ್ರದ್ದು. ಇವತ್ತು ಆ ಕನ್ನಡ ಭಾಷೆಯ ಮಾತು ಬಂದಾಗ ಅನಕೃರವರು ನಮಗೆ ಎದ್ದು ಕಾಣ್ತಾರೆ. ಏಕೀಕರಣ ಚಳುವಳಿಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ನಮ್ಮ ಕನ್ನಡ ನಾಡಿನ ಹಿರಿಮೆಯನ್ನು ಹೆಚ್ಚಿಸಿದವರಲ್ಲಿ ಅನಕೃ ಸಹ ಒಬ್ಬರು. ನಮಸ್ಕಾರ.